ಅವರ ಮಗನಾಗಿರೋ ಮೃನಾ ಬರ್ಕರ್ ಅಂದ್ರೆ ಯಂಗ್ ನಮ್ಮ ಯೂತ್ ಕ್ಯಾಂಡಿಡೇಟ್ ಬರ್ತಾ ಇದಾರೆ ಅವರಲ್ಲಿ ಅಷ್ಟೇ ಒಂದು ಹಠ ಇರುತ್ತೆ ಬಿಸಿ ರಕ್ತ ಆಗಿರೋದ್ರಿಂದ ನಾವು ಮಾಡ್ಬೇಕು ಅಂತ ಒಂದು ಕೆಲ್ಸನ ಅನ್ಕೊಂಡ್ರೆ ಅದು ಮಾಡೇ ಮಾಡೋವರೆಗೂ ಅವ್ರು ಬಿಡಲ್ಲ ಹಾಗಾಗಿ ನಮ್ ಎಲ್ಲಾರ್ಗು ಅವ್ರು ಆಸ್ತಿ ಯೂತ್ ಬರ್ಬೇಕು ಅಂತ ನಮ್ಗೂ ಆಪರ್ಚುನಿಟಿ ಜಾಸ್ತಿ ಆಗುತ್ತೆ ಹಾಗೆ ಅವ್ರಿಗೂ ಜಾಸ್ತಿ ಇಂಟ್ರೆಸ್ಟ್ಗಳು ಇರುತ್ತೆ ತುಂಬಾ ಥಿಂಕಿಂಗ್ ಕೆಪಾಸಿಟಿ ಬೇರೆ ಇರುತ್ತೆ ಹಾಗಾಗಿ ನಮ್ಮ ಬೆಳಗಾವಿ ಎಲ್ಲಾ ಮಂದಿಗೂ ಒಂದು ಕೇಳ್ಕೊಳ್ಳೋದೇನು ಅಂದ್ರೆ ಇಂತ ಯೂತ್ ನ ನಾವು ತರಬೇಕು ಅಂತ ಹಾಗಾಗಿ ದಯವಿಟ್ಟು ಎಲ್ಲಾರು ನಮ್ಮ ರಣಾಲ್ ಅವರಿಗೆ ವೋಟ್ ಮಾಡಿ ಅಂತ ಕೇಳ್ಕೊಳ್ತೇನೆ ಥ್ಯಾಂಕ್ ಯು ಸೋ ಮಚ್ ಹಾಗೂ ಉಪಸ್ಥಿತರಾದಂತ ನಮ್ಮ ಕನ್ನಡ ಚಲನಚಿತ್ರ ನಟಿಯಾದಂತ ಮೇಘಾ ಶೆಟ್ಟಿ ಅವರೇ ಭವ್ಯ ಅವರೇ ಹಾಗೂ ಚಾರು ಮೇಡಮ್ ಅವರೇ ನಿಜವಾಗ್ಲೂ ಇವತ್ತ ನಮ್ಮ ಈ ಗ್ರಾಮಕ್ಕ ಬಂದ ನಂತರ ವಿಶ್ವಾಸನ ಕರೆ ಚರ್ಚೆ ಮಾಡಿ ವಿಶ್ವಾಸನ ಹನ್ನೆರಡು ಗಂಟೆ ಆಗತಿ ಬರ್ತಾರೋ ಇಲ್ವ ನಮ್ಮೆಲ್ಲಾ ಹಿರಿಯರು ಬರ್ತಾರೋ ಇಲ್ಲೋ ತಮ್ಮಂದಿರು ಬರ್ತಾರೋ ಇಲ್ಲೋ ಅಂದ್ಮಾಗ ನೀವ್ ಬರೀ ಊರಿಗೆ ಬಂದ್ ನೋಡ್ರಿ ಇಡೀ ಊರ್ ನಿಮ್ಗೆ ಓಟ್ ಹಾಕ ಅಂತ ಹೇಳಿ ನನಗ್ ಹೇಳ ಇವತ್ತು ನೋಡಿದ್ಮೇಲೆ ವಿಶ್ವಾಸ ನೋಡಿದ್ಮೇಲೆ ನನಗೂ ಕೂಡ ಅವತ್ತು ಒಂದ ನನ್ ಧೈರ್ಯ ಜಾಸ್ತಿ ಯಾಕಪ್ಪ ಇದೆಲ್ಲ ಕಾರಣ ಅಂದ್ರ ನಾವ್ ಕಾಂಗ್ರೆಸ್ ಪಕ್ಷದವ್ರು ಯಾವತ್ತು ನಿಮಗ್ ಸುಳ್ಳು ಹೇಳಿಲ್ಲ ನಾವ್ ನಿಮ್ ಹತ್ರ ನಿಮ್ ನಿಮ್ ಮನಿಗ್ ಬಂದ್ ಒಂದೊಂದ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ವು ಪ್ರತಿಯೊಬ್ರು ಬಂದ್ ನಿಮ್ ಮನಿಗ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರು ನಿಮ್ಗೆ ಅವತ್ ಎಲ್ಲರೂ ನಮ್ಮ ಬಹಳ ವ್ಯಂಗ್ಯವಾಡಿದ್ರು ಏನೋ ಒಂದ್ ಕಾರ್ಡ್ ಸೈಡ್ ಕೊಡಾಕತ್ತ ಎಲ್ಲರೂ ಇಟ್ಬಿಟ್ಟು ಅಂತ ಹೋಗಿದ್ರಂತ ಹೇಳ ನಮಗ್ ಒಳಗ್ ಭರವಸೆ ಇತ್ತು ನಮಗ್ ಏನ್ ಭರೋಸ ಇತ್ತಂದ್ರ ನಮ್ಮ ನಾಯಕರಂತ ಸಿದ್ದರಾಮಯ್ಯ ಸಾಹೇಬ್ರು ಯಾವತ್ತೂ ಕೂಡ ಸುಳ್ಳು ಕೊಡುದಿಲ್ಲ ಏನೋ ಒಂದ್ ಮಾತೂರ್ ಮಾಡೇ ತೋರ್ಸೋ ನಾಯಕರ ನಮ್ ಸಿದ್ದರಾಮಯ್ಯ ಸಾಹೇಬ್ ಶಿವಕುಮಾರ್ ಸಾಹೇಬ್ರಾಗಿರ್ಬೋದು ಸತೀಶ್ ಜಾರಕಿಹೊಳಿ ಸಾಹೇಬ್ರಾಗಿರ್ಬೋದು ಹಾಗೂ ನಮ್ ತಾಯಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ನಮ್ಮ ಇಡೀ ಕಾಂಗ್ರೆಸ್ ಪಕ್ಷದ ನಾಯಕ ಕೊಟ್ಟಂತ ಗ್ಯಾರಂಟಿಗಳನ್ನ ಇವತ್ ನಿಮ್ ನಿಮ್ ಮನೆ ಬಾಗಿಲಿಗೆ ನಿಮ್ಮ ಹೊತ್ತಲ್ ತನಕ ಮುಟ್ಸಿದ್ ನಮಗ್ ಬಾಳ ಹೆಮ್ಮೆ ಶೇಕಡಾ ತೊಂಬತ್ ಐದು ಪರ್ಸೆಂಟ್ ಈ ಊರಿನ ಹೆಣ್ಮಕ್ಳು ಇವತ್ತ ಗೃಹಲಕ್ಷ್ಮಿ ಮುಖಾಂತರ ಪ್ರತಿಯೊಬ್ಬರ ಖಾತೆಗೆ ಎರಡ್ ಎರಡ್ ಸಾವಿರ ರೂಪಾಯಿ ಬರ ಅವ ಎರಡ್ ಸಾವಿರ ಬರ ಕೂಡ ಬಹಳ ಮಂದಿ ಕೂಡ ನಮ್ಮೇಲೆ ವ್ಯಂಗ್ಯ ಆಡಿದ್ರು ಅದ್ರ ನಮ್ಗೆ ಏನ್ ಅನಿಸ್ತದೆ ಇವತ್ತು ಎಲ್ಲಾದ್ರೂ ಕೂಡಿ ನಮ್ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬಡವರಿಗೆ ಒಂದ್ ಒಳ್ಳೆ ಕೆಲಸ ಮಾಡಕ ಯಾಕಂದ್ರೆ ಇವತ್ ನೀವ ಹೆಣ್ಮಕ್ಳಾಗ್ಲಿ ವಯಸ್ಸಾದವ್ರಾಗ್ಲಿ ಯುವಕರಾಗ್ಲಿ ನೀವು ಬರೇ ಮಾರ್ಕೆಟ್ ನಾಗ ಒಂದ್ ಐದ್ನೂರು ರೂಪಾಯಿ ತಗೊಂಡೋಗಿ ಏನ್ ಬರ್ತೇವೆ ನಮ್ಗೆ ಐದ್ನೂರು ರೂಪಾಯಿ ಇವತ್ತು ಔಷಧ ಗುಳಿಗೆ ತೊಳಕೆಕ್ ಹೋದ್ರ ಬಿಲ್ ಎಷ್ಟು ಬರ್ತೈತಿ ಇವತ್ತು ಗ್ಯಾಸ್ ಸಿಲಿಂಡರ್ ಬಿಲ್ ಎಷ್ಟೈತಿ ಪೆಟ್ರೋಲ್ ಬೆಲ್ ಎಷ್ಟೈತಿ ಮೊನ್ನೆ ಒಬ್ಬ ಬಿಜೆಪಿ ಕಾರ್ಯಕರ್ತ ನನಗೆ ಹೇಳಾಕತ್ತಿದ್ದ ಅಲ್ರಿ ಅಣ್ಣ ಒಂದ್ ನೂರು ರೂಪಾಯಿ ಆಗ ಬಂದ್ರೆ ಪೆಟ್ರೋಲ್ ಬಿಲ್ ಎರಡ್ನೂರ್ ರೂಪಾಯಿ ಆದ್ರೂ ನಾ ಓದಿ ಹೊಟ್ಟಾಕ್ತ ನೀ ಹುಚ್ಚಾ ನೀ ಹುಚ್ಚದ ನೀ ಎರಡ್ ಬಿಲ್ ಪೆಟ್ರೋಲ್ ತಗೋ ಅದ ಎರಡ್ ರೂಪಾಯಿ ನನ್ನ ರೈತ ಲೀಟರ್ ಹಾಲಿಗೆ ಎರಡ್ ನೂರು ಕೊಟ್ಟರೆ ಅವನಿಗೆ ಖುಷಿಲೆ ಮನೆ ಹೋಗ್ತ ಹಾಗಾಗಿ ಇವ್ರು ಕಣ್ಣು ಹುಚ್ಚ ನಮ್ ರೈತರಿಗೆ ಏನ್ ಸಂಕಷ್ಟ ಆಗದ್ರು ನಮ್ಮ ಮಹಿಳೆಯರಿಗೆ ಕೆಲ್ಸ ಖರ್ಚಾಗ್ ಯುವಕರು ಪ್ರತಿ ವರ್ಷ ಕೋಟಿ ನೌಕರಿಗಳನ್ನ ಕೊಡ್ತೀನಿ ಅಂತ ಬಹಳಷ್ಟು ಯುವಕರು ಇಲ್ಲದ್ರ ಬಹಳಷ್ಟು ಯುವಕರಿಗೆ ಈವೊಂದು ವಾಟ್ಸ್ಆ್ಯಪ್ ಮುಖಾಂತರ ಅವ್ರು ಪರಿಕಡ್ಸೋದ್ ಕೆಲಸ ಯಾರು ಮಾಡ್ತಾರಂದ್ರ ಈ ಬಿಜೆಪಿ ಅವ್ರು ಮಾಡ್ತಾರ ನಾನ್ ನಿಮ್ಮಲ್ಲಿ ಇಷ್ಟ ಕೇಳ್ಲಿಕ್ಕೆ ಬಯಸ್ತೀನಿ ಈ ಬಿಜೆಪಿ ಅವರು ಈ ಬಿಜೆಪಿ ಎಂ ಪಿ ಆದಂತವ್ರು ಎಷ್ಟು ಸತ ನಿಮ್ ಊರಿಗೆ ಇಪ್ಪತ್ತು ವರ್ಷದ ಬಂದ್ರು ಒಮ್ಮೆ ಆದ್ರೆ ಬಂದ್ರೆ ಬಂದಿಲ್ಲ ಈಗೇನ್ ಮಾಡ್ತು ನಮ್ಮನ್ ನೋಡ್ಬೇಡ್ರಿ ಮೋದಿ ಸಾಹೇಬ್ರ ನೋಡ್ರಿ ನಮ್ಗ್ ಓಟ್ ಕೊಡ್ರಿ ನಾವು ಆದ್ರೆ ಮೋದಿ ಸಾಹೇಬ್ರ ನೋಡ್ರಿ ನಿಮಗೆ ಇಪ್ಪತ್ ವರ್ಷ ಓಡ್ ಕೊಟ್ಟು ನೀವ್ ಇಪ್ಪತ್ತ್ ವರ್ಷ ಏನ್ ಕೆಲಸ ಮಾಡಿಲ್ಲ ನೀವ್ ಇಪ್ಪತ್ ವರ್ಷ ನಮ್ ಊರ್ ಬರ್ಲಿಲ್ಲ ನೀವ್ ಮತ್ತ ಮತ್ತ ಮೋದಿ ಸಾಹೇಬ್ರ ನೋಡ್ರಿ ಅಂದ್ರ ನಿಮ್ ನಾವ ನೀವ್ ಐದ್ ಬರೋ ಎಲೆಕ್ಷನ್ ದಾಗ ನೀವ್ ಓಟ್ ತಗೊಳೋರು ಮತ್ ಮುಂದ್ ಐದ್ ವರ್ಷ ಮರತ್ರ ಮತ್ ಇವತ್ತಿನ ಪರಿಸ್ಥಿತಿ ಹೀಗಾಗಿ ಬಿಜೆಪಿ ಅವರ ಇವತ್ತಿನ ಪರಿಸ್ಥಿತಿ ಅಂದ್ರ ಕ್ಯಾಂಡಿಡೇಟು ಕೂಡ ನಮ್ ಊರನವರಲ್ಲ ಕ್ಯಾಂಡಿಡೇಟ್ ಕೂಡ ನಮ್ ಜಿಲ್ಲೆದವರಲ್ಲ ನಮ್ಮ ಎಲ್ಲಾ ಜಿಲ್ಲೆಯ ಮಹಾಜನತೆಯಿಂದ ಇಷ್ಟ ಕೇಳಲಿಕ್ಕೆ ಬಯಸ್ತೀನಿ ಮೊನ್ನೆ ಹೋದ ಚುನಾವಣೆಯಲ್ಲಿ ಮಂಡ್ಯದಾಗ ಹೆಂಗ ಸ್ವಾಭಿಮಾನಿ ಚುನಾವಣೆ ಅಂತ ಹೇಳಿ ಸುಮಲತಾ ಆರಿಸ್ಕೊಟ್ರು ಈ ಸಕ್ರೆ ನಾವ್ ಬೆಳಗಾವಿತ್ತು ನಾವು ನಮ್ ಸ್ವಾಭಿಮಾನಿ ಚುನಾವಣೆ ಯಾಕ ವಿಶ್ವಾಸನವ್ರು ಹೇಳು ಯಾಕಂದ್ರೆ ಚಿತ್ತೂರಮಲ್ ನಾಡ ಸಂಗೋಳಿ ರಾಯ್ ನಾಡ್ ಅಮ್ತೂರ್ ಬಾಳಪ್ಪ ನಾಡ್ ನಮ್ಗೆ ನಮ್ ಜಿಲ್ಲೆದಾಗ ಹೊರಗಿಂದ ಬಂದವ್ರ ನಮ್ಗೆ ಅವಶ್ಯಕತೆ ಐತನ ನೀವು ಯೋಚನೆ ಮಾಡಿ ಈ ಜಿಲ್ಲೆನ ಬಹಳಷ್ಟು ಜನ ಸಮ ನಾಯಕರ ಪ್ರತಿಯೊಂದು ಪಕ್ಷದಾಗ ಆದ್ರೆ ಯಾರಿಗೂ ಕೂಡ ಇವತ್ತು ಅವಕಾಶ ಸಿಕ್ಕಿಲ್ಲ ಇವತ್ತು ಲೋಕಸಭಾ ಚುನಾವಣೆ ಕಣದಲ್ಲಿ ಏಕೈಕ ಬೆಳಗಾವಿ ಯುವಕ ಯಾರಾದ್ರು ಇದ್ರ ಅದನ್ನ ಮೃಣಾಲ್ ಹೆಬ್ಬಾಳ್ಕರ್ ಅಂತ ನಿಮಗೆ ಹೇಳಿ ಇವತ್ತು ನಮ್ಮ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರು ಬಹಳಷ್ಟು ಇವತ್ತ ಪ್ರಯತ್ನ ಮಾಡಕಟ್ಟದ್ದು ಗೃಹಲಕ್ಷ್ಮಿ ಮೂಲಕ ತಮ್ಮೆಲ್ಲರಿಗೂ ಕೂಡ ಒಂದ್ ಅನುಕೂಲ ಮಾಡುವಂತ ಪ್ರಯತ್ನ ಮಾಡಕಟ್ಟದ್ದು ನಾವ್ ವಿಶ್ವಾಸ ಅವ್ರ ಬಗ್ಗೆ ಎಷ್ಟ್ ಹೇಳಿ ನನಗಂತೂ ಅನಿಸಿಕೆ ಅವ್ರ ಮೊದ್ಲೇ ಬಾರಿ ಎಮ್ ಎಲ್ ಆಗಿರೋ ನನಗೆ ಅನ್ಸಂಗಿಲ್ಲ ಕನಿಷ್ಠ ಪಕ್ಷ ನಾಲ್ಕರಿಂದ ಐದ್ ಸತತ ಎಂ ಎಲ್ ಎ ಅವರು ಇವತ್ತು ತಮ್ಮ ಕೆಲಸ ಮಾಡಕಂತಾರೆ ನಾವ್ ಒಬ್ಬರು ಶಾಸಕರ ತೋರ್ಸ್ಕೊಡ್ರಿ ಸೌಂದತಿ ಕ್ಷೇತ್ರದಾಗ ಇತಿಹಾಸದಲ್ಲೇನ ಒಬ್ಬ ಶಾಸಕರ ತೋರಿಸ್ಕೊಡ್ರಿ ಬರೀ ಎಂಟ್ ತಿಂಗಳನ್ನ ಕನಿಷ್ಠ ಪಕ್ಷ ಮುನ್ನೂರು ಕೋಟಿ